ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ಇಪ್ಪತ್ತು ಲಕ್ಷ ಮೊತ್ತದ ವೀರಭದ್ರೇಶ್ವರ ಮಂದಿರ ಜೀರ್ಣೋದ್ಧಾರ ಕಾರ್ಯಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರು ಚಾಲನೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಶ್ರೀ ವೀರಭದ್ರೇಶ್ವರ ಮಂದಿರ ಜೀರ್ಣೋದ್ಧಾರ ಕಾರ್ಯಕ್ಕೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಚಾಲನೆ ನೀಡಿದರು. ಅವರು ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯಿಂದ ಬಹುದಿನಗಳಿಂದ ಉಳಿದಿರುವ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಕುಡಚಿ ಪಟ್ಟಣದ ಶ್ರೀ ವೀರಭದ್ರೇಶ್ವರ ಮಂದಿರದ ಜೀರ್ಣೋದ್ಧಾರ ಕಾರ್ಯಕ್ಕೆ ಮೊದಲ ಹಂತದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಮೊತ್ತದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಅವರು ಪುರಾತನ ಮಠ ಮಂದಿರಗಳು ಉಳಿಸುವ ಕಾರ್ಯವನ್ನು ಮಾಡುವ ಮೂಲಕ ದುಶ್ಚಟಗಳಿಗೆ ಬಲಿಯಾಗುತ್ತಿರುವ ಇಂದಿನ ಪೀಳಿಗೆಯನ್ನು ಒಳ್ಳೆಯ ಸಂಸ್ಕಾರ ನೀಡುವ ಮೂಲಕ ಸರಿದಾರಿಗೆ ತರುವ ಕೆಲಸ ಆಗಬೇಕಾಗಿದೆ ಎಂದರು. ನಂತರ ಸಮಾಜದ ಅಧ್ಯಕ್ಷ ಈಶ್ವರ್ ಗಿನಿಮುಗೆ, ಪುರಸಭೆ ಅಧ್ಯಕ್ಷ ಹಮೀದೋಬಿನ್ ರೋಹಿಲೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರ್ಚಕರಾದ ಈರಯ್ಯ ದಯಾನಂದ್ ಮಡಪತಿ, ಮಹಾಲಿಂಗಯ್ಯ ಹಿರೇಮಠ್, ಲಕ್ಷಟ್ಟಿ ತೇಲಿ, ವಿನೋದ್ ದರೋರೆ, ಶಿವಾನಂದ್ ಪಟ್ಟಣ್ ಶೆಟ್ಟಿ, ಮಯೂರ್ ಕಾಗೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಮಾಲ್ಗುಡಿ, ವೀರೇಶ್ ರಾಜಮಾನೆ, ಶಿವಾನಂದ್ ಲಖನ್ ಗಾಂವ್, ಅಶೋಕ್ ಖೋತ್, ಮಹೇಶ್ ಪಟ್ಟಣ್ ಶೆಟ್ಟಿ ಇತರ ಪ್ರಮುಖರ ಉಪಸ್ಥಿತಿ ಇದ್ದರು. ಪ್ರತಿನಿಧಿ Lokesh Nasalapure, eighty five news box Kannada.
Veerashaiva Lingayat Veerabhadreshwara ಮಠಕ್ಕೆ ಬಂದಿದ್ದಾರೆ. ಇವತ್ತು ನಮ್ಮ ಈಶ್ವರ್ ಕಾಕ ಹೇಳ್ದಂಗೆ ಆ, ಅಣ್ಣವರು ಇಲ್ಲಿಂದ ನಾಮಿನೇಷನ್ ದಿನ ಇಲ್ಲಿಂದ ಅಭಿಷೇಕ ಮಾಡ್ಕೊಂಡು ಎಲ್ಲ ಸಮಾಜದ ಒಗ್ಗಟ್ಟು ತೊಗೊಂಡು ಇಲ್ಲಿ ಆಶೀರ್ವಾದ ತೊಗೊಂಡು ನಾಮಿನೇಷನ್ ಮಾಡಿದ್ರು. ಬೇರೆ ಎಲ್ಲ ಸಮಾಜ ಅವ್ರು ನಾನು ನೋಡಿದ ಪ್ರಕಾರ ಯಾವುದೋ ಭೇದ ಭಾವ ಇಲ್ಲ, ಎಲ್ಲ ಸಮಾಜ ಒಗ್ಗಟ್ಟಿನ ತೊಗೊಂಡು ಹೋಗೋರು ಅಂತ ಒಂದು ಮುಗ್ಧ ಮನಸ್ಸು ಮತ್ತು ಒಳ್ಳೆಯ ಮನುಷ್ಯರು. ಮತ್ತು ನನಗೂ ಗೊತ್ತಿದೆ, ನಮ್ಮ ಮೊದ್ಲು ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಫಸ್ಟ್ ವರ್ಷ ಆಗಿಲ್ಲ, ಇನ್ನ ಅಣ್ಣಾರ್ದ ಇಲೆಕ್ಷನ್ ಆಗಿ ಒಂದು ವರ್ಷ ಆಗಿಲ್ಲ. ಇದು ಸ್ಯಾಂಕ್ಷನ್ ಆಗಿ ಒಂದು ನಾಲ್ಕು ಐದಾರು ತಿಂಗಳ ಹಿಂದೆ ಹೆಂಗೆ ಅಮೌಂಟ್ ಬರ್ತಾ ಇತ್ತು. ಎಲ್ಲ ಊರ ಪ್ರಕಾರ ಕುರ್ಚಿಗೂ ಆದ್ಯತೆ ಕೊಡಬೇಕು ಮತ್ತು ಈ ವೀರಶೈವ ವೀರಭದ್ರೇಶ್ವರ ಮಠಕ್ಕೂ ಆದ್ಯತೆ ಕೊಡಬೇಕಂತ ಅಣ್ಣವ್ರು ಇಪ್ಪತ್ತು ಲಕ್ಷ ರೂಪಾಯಿ ಆ, ಮಠಕ್ಕೆ, ಇದ್ರ ಜೊತೆ ಎಲ್ಲ ಮಸೀದಿಗಳಿಗೆ, ಕುರ್ಚಿಗೆ ಜಾಸ್ತಿ ಅವರ ಬರದ ಅನುದಾನದಲ್ಲಿ ಕುರ್ಚಿಗೆ ಜಾಸ್ತಿ ಫಂಡನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಹಂಗೆ ಕೊಡ್ತಾರ ಅಂತ ನಮ್ಮ ಭರವಸೆ ಇದೆ. ನಮ್ಮದೊಂದು ಎಲ್ಲರದ್ದು ಒಂದು ಕರ್ತವ್ಯ, ನಾವು ಎಲ್ಲರೂ ಒಗ್ಗಟ್ಟಿನಿಂದ ಏನು ಆ, ಹಿಂದಿನ ಇಲೆಕ್ಷನ್ ಮಾಡಿದ್ದೀವಿ. ನಾವು ಎಲ್ಲರೂ ಒಗ್ಗಟ್ಟಿದ್ರೆ ನಾವು ಕೆಲಸಗಳನ್ನು ಅಣ್ಣಾರ ಕಡೆ ಮಾಡ್ಕೋಬೋದು. ಹಿಂಗೆ ನಾವು ಎಲ್ ಅಣ್ಣಾರ ಜೊತೆ ಇರ್ ಇರ್ತೀವಿ ಅಂತ ತಮ್ಮ ಎಲ್ಲರ ಪರವಾಗಿ ನಾ ಅಣ್ಣಾರಿಗೆ ಒಂದು ಭರವಸೆ ಕೊಡ್ತೇನೆ. ಸದಾ ತಮ್ಮ ಹಿಂದೆ ನಾವು ಹಿಂದೆ ಪರವಾಗಿ ಇರ್ತೇವೆ ಅಂತ ಹೇಳಿ ಹೇಳ್ತಾನೆ ಅದಾದ ಮಾತು.